ಅಂಕೋಲಾದ ಶಿರೂರಿನಲ್ಲಿ ಆಗಿರುವಂತಹ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಳೆಯಿಂದ ಗುಡ್ಡ ಕುಸಿತದ ಕಾರ್ಯಾಚರಣೆ ಅಡ್ಡಿ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಕ್ಲಾರಿಟಿ ಸಿಗ್ತಾ ಇಲ್ಲ, ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅನ್ನೋದು ಇದುವರೆಗೂ ಕೂಡ ಮಾಹಿತಿ ಇಲ್ಲ. ಐದಾರು ದಿನ ಆಯಿತು. ನದಿಯಲ್ಲಿ ಇನ್ನೂ ಅಧಿಕ ಮೃತದೇಹ ಪತ್ತೆಯಾಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಗಂಗಾವಳಿ ನದಿಯಲ್ಲಿ N D R F, S D R F ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಶಿರೂರು ಗುಡ್ಡ ಕುಸಿತದಲ್ಲಿ ಏಳು ಜನ ಮೃತಪಟ್ಟಿದ್ರು. ಭಾರೀ ಮಳೆಯ ನಡುವೆ ಈ ಗಂಗಾವಳಿ ನದಿಯ ಅಬ್ಬರ ಜೋರಾಗಿದೆ. ಹಾಗಾಗಿ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇದೆ. ಆ ಆ ತೆರವು ಮಣ್ಣನ್ನು ಎಲ್ಲಿ ಹಾಕಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮತ್ತೊಂದು ಕಡೆ ಕಂಟಿನ್ಯೂ ಮಳೆ ಇದೆ, ನಿರಂತರವಾಗಿ ಮಳೆ ಇದೆ. ಹಾಗಾಗಿ ಸಾಕಷ್ಟು ಸಮಸ್ಯೆ ಇದೆ. ಜೊತೆಗೆ ಕುಟುಂಬಸ್ಥರಲ್ಲಿ ಆತಂಕ ಇದೆ. ಡೆಡ್ ಬಾಡಿ ಸಿಗ್ತಾ ಇಲ್ಲ, ಮೃತದೇಹಗಳು ಸಿಗ್ತಾ ಇಲ್ಲ. ಅಂಕೋಲಾ ಶಿರೂರು ಭೂಕುಸಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ದುರಂತದ ಕುರಿತು ವರದಿ ಕೂಡ ಸಲ್ಲಿಕೆ ಆಗಿದೆ. ಪರಿಹಾರ ಕಾರ್ಯದಲ್ಲಿ ಆಗಿರುವಂತಹ ಈ ಪ್ರಗತಿ ಕುರಿತು ವಿವರಣೆ ಕೂಡ ಕೊಡಲಾಗಿದೆ. ಹೆಚ್ಚಿನ ಪರಿಹಾರಕ್ಕಾಗಿ ಸಚಿವ ಮಂಕಾಳ ವೈದ್ಯ ಮನವಿಯನ್ನು ಮಾಡಿದ್ದಾರೆ. ಹೆಚ್ಚಿನ ಪರಿಹಾರ ನೀಡುವಂತೆ ಸಿಎಂಗೆ ಮನವಿ ಹೋಗಿದೆ. ಸಕಾರಾತ್ಮಕವಾಗಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಸ್ಪಂದಿಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದರ ಬಗ್ಗೆ ಚರ್ಚೆ ಆಗಬೇಕು. ಈ ಭ್ರಷ್ಟಾಚಾರನೋ, ವಾಲ್ಮೀಕಿನೋ, ಮೂಡಾನೋ, ಮತ್ತೊಂದು ಮಗದೊಂದಿಲ್ಲ. ಅಮಾಯಕರು ಬಲಿಯಾಗಿದ್ದಾರೆ. ಇಲ್ಲಿ ಹೊಟ್ಟೆಪಾಡಿಗಾಗಿ ಒಂದು ಅಂಗಡಿಯನ್ನು ಹಾಕ್ಕೊಂಡಿದ್ರು. ಅಲ್ಲಿ ಇಡೀ ಕುಟುಂಬ ಮಣ್ಣು ಪಾಲಾಗಿದೆ. ಹಾಗಾಗಿ ಸಚಿವರು ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನು ಮಾಡಿದ್ದಾರೆ, ಸೂಕ್ತ ಪರಿಹಾರ ಕೊಡಿ ಅಂತ ಹೇಳಿ. ಈ ಅಂಕೋಲಾದಲ್ಲಿ ಆಗಿರುವಂತಹ ಗುಡ್ಡ ಕುಸಿತ ಇದೆಯಲ್ಲ, ಮೂರರಿಂದ ನಾಲ್ಕು ದಿನ ಆಯಿತು. ಅದರ ಕಾರ್ಯಾಚರಣೆ, ಪರಿಶೀಲನೆ, ಶೋಧ ನಿರಂತರವಾಗಿ ನಡೀತಾ ಇದೆ. ಇದುವರೆಗೂ ಕೂಡ ಮೃತದೇಹ ಪತ್ತೆ ಆಗಿಲ್ಲ. ಒಟ್ಟು ಏಳರಿಂದ ಒಂಬತ್ತು ಜನ ಅಂತ ಹೇಳಲಾಗ್ತಾ ಇದೆ. ಈಗ ಆ ಕುಟುಂಬಸ್ಥರಲ್ಲಿ ಆತಂಕ ಇದೆ. ಎಷ್ಟು ಜನ ಇದ್ದಾರೋ ಆ ಟೈಮಲ್ಲಿ, ಬೇರೆ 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 ಭಾಗದಿಂದ ಯಾರಾದ್ರು ಬಂದಿದ್ರೋ ಊಟ ಮಾಡೋಕ್ಕೆ, ಅವರ ಪರಿಸ್ಥಿತಿ ಏನೋ ಗೊತ್ತಿಲ್ಲ. ಈ ಕಾರ್ಯಾಚರಣೆ ಆಗ್ತಾ ಇದ್ರೂ ಕೂಡ ಮಳೆಯ ಅವಾಂತರ ಬೇರೆ. ಅಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ, ಪಕ್ಕದಲ್ಲಿ ನದಿ ಇದೆ. ಆ ತೆರವು ಕಾರ್ಯಾಚರಣೆಗೂ ಕೂಡ ಈ ಮಳೆ ಅಡ್ಡಿ ಆಗ್ತಾ ಇದೆ. ಹಾಗಾಗಿ ಅಲ್ಲಿರುವಂಥ ಜನ ಆತಂಕದಲ್ಲಿದ್ದಾರೆ. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಕಳಪೆ ಕಾಮಗಾರಿಯಿಂದ ಈ ರೀತಿಯ ಸಮಸ್ಯೆ ಎದುರಾಗಿದೆ ಅಂತೇಳಿ. ಬಟ್ ಒಂದನ್ನು ಹೇಳೋದು ಅಷ್ಟೇ, ಈ ಟೈಮಲ್ಲಿ ದಯವಿಟ್ಟು ಅವಶ್ಯಕತೆ ಇದ್ದರೆ ಮಾತ್ರ ಹೊರಗಡೆ ಬನ್ನಿ. ಸುಖ ಸುಮ್ಮನೆ ಆ ಪ್ರಕೃತಿಯನ್ನು ನೋಡಬೇಕೋ ಅಥವಾ ಈ ಒಂದು ಸ್ಮರಣೀಯ ಅಂದರೆ ಈ ಒಂದು ಅವಿಸ್ಮರಣೀಯ ಆಗಿರ್ಬೋದು ಅಥವಾ ರಮಣೀಯ ದೃಶ್ಯವನ್ನು ನೋಡುವಂಥ ಕೆಲವೊಬ್ಬರಿಗೆ ಹುಚ್ಚಿರುತ್ತೆ ಈ ಪ್ರವಾಸಿಗರಿಗೆ. ಹಾಗಾಗಿ ಆ ಒಂದು ಹುಚ್ಚುತನಕ್ಕೆ ಮುಂದಾಗಬೇಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.